ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.
ಕೈ-ಕಮಲ ಮಧ್ಯೆ ಗುಂಡಿಗಳ ಗುದುಮುರುಗಿ. ಬಿಜೆಪಿ ಕ್ಷೇತ್ರಗಳಲ್ಲಿ ಬಿಜೆಪಿ ಪ್ರತಿಭಟನೆ, ಕಾಂಗ್ರೆಸ್ ಲೇವಡಿ. ಬಿಜೆಪಿ ನಾಯಕರ ವಿರುದ್ಧ ಕೇಸ್, ಛಲವಾದಿ ಕಿಡಿ. ಗುಂಡಿಗಳಿದ್ದ ರಸ್ತೆಗಳಿಗೆ ಡಾಂಬರೀಕರಣ ಎಂದ ರಾಮಲಿಂಗಾರೆಡ್ಡಿ, ಕ್ರಾಂತಿ ಮುಂದೆ ಹಾಕಲು ಸಮೀಕ್ಷೆ ಎಂದ ಜೋಶಿ. ಇವೆಲ್ಲ ಸ್ಟೋರಿ ನೋಡೋಣ ರಾಜಕೀಯ ಟಾಪ್ 9ನಲ್ಲಿ.
ಕಾಂಗ್ರೆಸ್ ಬಿಜೆಪಿ ನಾಯಕರ ನಡುವೆ ಬೆಂಗಳೂರಿನ ರಸ್ತೆ ರಾಜಕೀಯ ನಡೀತಾ ಇದೆ. ಮೊನ್ನೆ ಮೊನ್ನೆ ರಸ್ತೆಯಲ್ಲಿನ ಗುಂಡಿಗಳ ವಿರುದ್ಧ ಬಿಜೆಪಿ ನಾಯಕರು ಪ್ರತಿಭಟಿಸಿದ್ರು. ತಾವೇ ಸಲಕರಣೆ ಹಿಡಿದು ಗುಂಡಿ ಮುಚ್ಚಿದ್ದರು. ಈ ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ವ್ಯಂಗ್ಯವಾಡಿದ್ದರು. ಆದರೆ ಈ ಹೋರಾಟಕ್ಕೆ ಕಾಂಗ್ರೆಸ್ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡುವ ಮೂಲಕ ಕೌಂಟರ್ ಕೊಟ್ಟಿದೆ. ಬಸವನಗುಡಿ ಕ್ಷೇತ್ರದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಗುಂಡಿ ಮುಚ್ಚಿದ್ರು. ಇದು ರವಿ ಸುಬ್ರಹ್ಮಣ್ಯ ಪ್ರತಿನಿಧಿಸುವ ಕ್ಷೇತ್ರ. ಹಾಗೇನೆ ಯಲಹಂಕದಲ್ಲಿ ಎಸ್ಆರ್ ವಿಶ್ವನಾಥ್ ಗುಂಡಿ ಮುಚ್ಚಿ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಅಷ್ಟೇ ಅಲ್ಲದೆ ಗೋಪಾಲಯ್ಯ ಪ್ರತಿನಿಧಿಸುವ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಬಿಜೆಪಿ ನಾಯಕರು ಪ್ರತಿಭಟಿಸಿದ್ರು. ಇದನ್ನೇ ಅಸ್ತ್ರ ಮಾಡಿಕೊಂಡ ಕಾಂಗ್ರೆಸ್ ಸಾಲು ಸಾಲು ಟ್ವೀಟ್ ಮಾಡಿ ಕಿಡಿಕಾರಿದೆ. ಬಸವನಗುಡಿ ಕ್ಷೇತ್ರದಲ್ಲಿ ಪ್ರತಿಭಟಿಸಿದ್ದಕ್ಕೆ ಕಾಂಗ್ರೆಸ್ ಬಿಜೆಪಿ ಶಾಸಕರ ವೈಫಲ್ಯವನ್ನ ಅಶೋಕ್ ಖಂಡಿಸಿರುವುದಾಗಿ ಲೇವಡಿ ಮಾಡಿದ್ದಾರೆ. ಯಲಹಂಕ ಕ್ಷೇತ್ರದ ಬಗ್ಗೆನೂ ಉಲ್ಲೇಖಿಸಿ ನಾಟಕ ಬಿಡಿ, ಕೆಲಸ ಮಾಡಿ ಎಂದಿದೆ. ಇಷ್ಟೇ ಅಲ್ಲ, ಮಹಾಲಕ್ಷ್ಮಿ ಕ್ಷೇತ್ರದ ಬಗ್ಗೆ ಟ್ವೀಟ್ ಮಾಡಿ 50 ಕೋಟಿ ಎಲ್ಲೋಯ್ತು ಎನ್ನುವ ದಾಟಿಯಲ್ಲಿ ಪ್ರಶ್ನಿಸಿದೆ ಕಾಂಗ್ರೆಸ್. ಇದೆಲ್ಲದರ ನಡುವೆ ಗೋವಿಂದರಾಜನಗರದಲ್ಲಿ ರಸ್ತೆ ಗುಂಡಿ ಮುಚ್ಚಿದ ಬಿಜೆಪಿ ನಾಯಕರ ವಿರುದ್ಧ ಕೇಸ್ ದಾಖಲಾಗಿದೆ. ಅನುಮತಿ ಪಡೆಯದೆ ಪ್ರತಿಭಟಿಸಿದ್ದಕ್ಕೆ ಆರೋಪದ ಮೇಲೆ ಎಫ್ಐಆರ್ ದಾಖಲಾಗಿದೆ. ಮತ್ತೊಂದು ಕಡೆ ಗುಂಡಿಗಳ ವಿರುದ್ಧ ಬಿಜೆಪಿ ಟೀಕೆ ಮುಂದುವರೆದಿದೆ.
ಬೆಂಗಳೂರಿನಲ್ಲಿ ಈಗಲೂ ಹೇಳ್ತೇನೆ, ರಸ್ತೆಗಳಲ್ಲಿ ಗುಂಡಿ ಬಿದ್ದಿದೆ ಅಲ್ಲ, ರಸ್ತೆಗಳೇ ಗುಂಡಿಯಲ್ಲಿವೆ. ಇದು ಈ ರಾಜ್ಯ ಸರ್ಕಾರದ ಪರಿಸ್ಥಿತಿ.
ಸಚಿವ ರಾಮಲಿಂಗಾರೆಡ್ಡಿ ಬಿಜೆಪಿ ನಾಯಕರ ಪ್ರತಿಭಟನೆಯ ವರದಿಯನ್ನ ಮಾಧ್ಯಮಗಳ ಮುಂದೆ ತೋರಿಸಿದ್ದಾರೆ. ಬಿಜೆಪಿ ಕಾಲದಲ್ಲಿ ಲಕ್ಷಗಟ್ಟಲೆ ಗುಂಡಿಗಳಿದ್ವು ಅಂತ ಕಿಡಿಕಾರಿದ್ದಾರೆ. ಜೊತೆಗೆ ಬಿಜೆಪಿ ನಾಯಕರಿಗೆ ಕೊಟ್ಟ ಅನುದಾನದ ಬಗ್ಗೆನೂ ಸಾರಿಗೆ ಸಚಿವರು ಪ್ರಸ್ತಾಪ ಮಾಡಿದ್ದಾರೆ.
ಇವರು ರಸ್ತೆಗಳಿಗೆ ಇಷ್ಟು ಹಣ ತಗೊಂಡಿದ್ದಾರಲ್ಲ BJPಯವರು, ಇದೆಲ್ಲ ರಸ್ತೆಗಳು ಚೆನ್ನಾಗಿ ಮಾಡಿದರೆ, ಸಮರ್ಪಕವಾಗಿ ಮಾಡಿದರೆ ಇಷ್ಟು ಗುಂಡಿಗಳು ಯಾಕೆ ಬೀಳ್ತಾ ಇತ್ತು ಇಷ್ಟು ಬೇಗ?
ಈ ಮಧ್ಯೆ TV9 ವರದಿ ಇಂಪ್ಯಾಕ್ಟ್ ಆಗಿದೆ. ಪಣತ್ತೂರು ಹಾಗೂ ಗುಂಜೂರು ಸುತ್ತಮುತ್ತ ರಸ್ತೆಗಳು ಹಾಳಾಗಿದ್ದವು. ಈ ಬಗ್ಗೆ TV9 ವರದಿ ಮಾಡಿತ್ತು. ಇದೀಗ ಈ ರಸ್ತೆಗೆ ಡಾಂಬರೀಕರಣ ಭಾಗ್ಯ ಸಿಕ್ಕಿದೆ. ಜಿಬಿಎ ಅಧಿಕಾರಿಗಳು ರಸ್ತೆಗೆ ಟಾರ್ ಹಾಕಿದ್ದಾರೆ. ಅತ ಧಾರವಾಡದಲ್ಲಿ ಬಿಜೆಪಿ ಕಾಂಗ್ರೆಸ್ ಪ್ರತ್ಯೇಕವಾಗಿ ಪ್ರತಿಭಟಿಸಿವೆ. ಕೆಎಲ್ಇ ರಸ್ತೆಯಲ್ಲಿ ಗುಂಡಿ ಮುಚ್ಚುವಂತೆ ಬಿಜೆಪಿ ಪ್ರತಿಭಟಿಸಿದ್ರೆ ಇವರ ಪಕ್ಕದಲ್ಲೇ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟಿಸಿದ್ದಾರೆ. ಯಾಕಂದ್ರೆ ಪಾಲಿಕೆಯಲ್ಲಿ ಬಿಜೆಪಿ ಅಧಿಕಾರದಲ್ಲಿದೆ. ಹೀಗಾಗಿ ಬಿಜೆಪಿ ಗುಂಡಿ ಮುಚ್ಚಬೇಕು ಅಂತ ಗುಂಡಿಯಲ್ಲಿ ದೀಪ ಹಚ್ಚಿ ಹೂವಿನ ಹಾರ ಹಾಕಿ ಕಾಂಗ್ರೆಸ್ ಪ್ರತಿಭಟನೆ ನಡೆಸಿದೆ.
ಬೆಂಗಳೂರಿನಲ್ಲಿ ಕಾಲೇಜು ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ ಸಿಎಂ ಸಿದ್ದರಾಮಯ್ಯ ಹಾಗೂ ಸಚಿವ ಡಿ ಸುಧಾಕರ್ ನಡುವೆ ಸ್ವಾರಸ್ಯಕರ ಮಾತಿಗೆ ಸಾಕ್ಷಿಯಾಯಿತು. ಸಿಎಂ ಮೇಲೆ ಸುಧಾಕರ್ಗೆ ಹೆಚ್ಚಿನ ಪ್ರೀತಿ ಅಂತ ಶಾಸಕ ಗೋವಿಂದಪ್ಪ ಹೇಳಿದ್ರು. ಆಗ ಈ ಮಾತಿಗೆ ಪ್ರತಿಕ್ರಿಯಿಸಿದ ಸಿಎಂ, ಇಲ್ಲ, ನನ್ನ ಮೇಲೆ ಪ್ರೀತಿ ಇಲ್ಲ ಅಂದ್ರು. ತಕ್ಷಣವೇ ಸಿಎಂ ಮಾತಿಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಇದೆ ಸಾರ್ ಅಂತ ಸಚಿವ ಸುಧಾಕರ್ ಜ್ಯೋತಿ ಮೇಲೆ ಕೈಯಿಟ್ಟು ಪ್ರಮಾಣ ಮಾಡಿದ್ರು. ಎಲ್ಲರೂ ನಗ್ತಾ ಇದ್ದಂತೆ ಸುಧಾಕರ್ ತಲೆ ಸವರಿ ಸಿಎಂ ನಗೆ ಚಟಾಕಿ ಹಾರಿಸಿದ್ರು. ಡಿಕೆ ಶಿವಕುಮಾರ್ ನವೆಂಬರ್ನಲ್ಲಿ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳಿದ್ದಾರೆ. ಕೆಎನ್ ರಾಜಣ್ಣ ಕ್ರಾಂತಿ ಆಗುತ್ತೆ ಎಂದಿದ್ದರು. ಸೆಪ್ಟೆಂಬರ್ ಕ್ರಾಂತಿ ಈಗ ಮುಗಿತಾ ಬಂದಿದೆ. ಹೀಗಾಗಿ ಕ್ರಾಂತಿ ಮುಂದೆ ಹಾಕೋದಕ್ಕೆ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಎಷ್ಟು ಎಷ್ಟು ಜಾತಿಗೆ ಒಳ್ಳೆಯದು ಮಾಡಿದೆ ಅಂತ ಬೀದರ್ನಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ.
ಏನಂತಂದ್ರೆ ಫೇಲ್ಯೂರ್ ಆಫ್ the government ಇದನ್ನು ಮರೆಮಾಚಲಿಕ್ಕೆ ಮಾಡ್ತಾ ಇದ್ದಾರೆ. ಅವ್ರದ್ದೇನು ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದಾರೆ, ನಾನು ನವಂಬರ್ಗೆ ಮುಖ್ಯಮಂತ್ರಿ ಆಗಿ ಯಾಕೆ ಅಕ್ಟೋಬರ್ ನವಂಬರ್ಗೆ ಅಂತ. ಸೊ ಅದಕ್ಕೆ ಅವ್ರು ರಾಜಣ್ಣವರು ಹೇಳಿದ್ದರು ಕ್ರಾಂತಿ ಆಗ್ತದೆ ಅಂತ ಹೇಳಿ. ಆ ಸೆಪ್ಟೆಂಬರ್ ಕ್ರಾಂತಿ ಈಗ ಸೆಪ್ಟೆಂಬರ್ ಮುಗಿತಾ ಬಂದಿದೆ. ಅದನ್ನು ಹೆಂಗಾರು ಮಾಡಿ ಆ ಕ್ರಾಂತಿ ಮುಂದೆ ಹಾಕಬೇಕು ಅನ್ನುವಂಥದ್ದು ಒಂದು ತಮ್ಮ ಒಂದು ಒಳಜಗಳವನ್ನು ಮುಚ್ಕೊಳ್ಳಿಕ್ಕೆ ಈ ಜಾತಿ ಸಮೀಕ್ಷೆ ಮಾಡ್ತಾ ಇದ್ದಾರೆ ಹೊರತಾಗಿ.
MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.